ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಉತ್ತರ ಕರ್ನಾಟಕದ ಶೈಲಿಯೊಳಗೆ ಹೀರಿಕಾಯಿ ಪಲ್ಯದನ್ನು ಮಾಡೋಣ್ರಿ. ಇವತ್ತು ಎಲ್ಲರಿಗೂ ಗೊತ್ತಿರ್ತೈತಿ, ನೀವು ಕೂಡ ನಾ ಏನಾರು ಯಾತಿ ಮಾಡಿಲ್ಲ ಆ ರೀತಿ ಒಮ್ಮೆ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡ್ರಿ. ಈಗ ನೋಡಿ, ಹೀರಿಕಾಯಿನ ಒಂದು ಪಾವು ಕೆಜಿ ಆಗೋಷ್ಟು ನಾನು ಹೀರಿಕಾಯಿ ತೊಗೊಂಡಿದ್ನಿ. ತೊಗೊಂಡು ಮೇಲುಗಡೆ ಸಿಪ್ಪಿನ ನೀಟಾಗನ ತಕ್ಕೊಂಡು ನೀಟಾಗಿ ಒಂದು ಎರಡು ಸಲ ತೊಳ್ಕೊಂಡು ಈ ರೀತಿ ಸಣ್ಣಗೆ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡೆ ನೋಡ್ರಿ. ಈಗ ಬರ್ರಿ, ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡೋಣ ಹೀರಿಕಾಯಿಗೆ. ಈಗ ನೋಡ್ರಿ, ಒಂದು ಪಾತ್ರೆ ಇಟ್ಕೊಂಡು ನಾ ಎಣ್ಣೆ ಹಾಕ್ಕೊಂಡು ನನಗೆ ಆದಷ್ಟು ಎಣ್ಣೆನ ಕಡಿಮೆನ ಬಳಸ್ಕೋಬೇಕಾಕತ್ತೆ ನೋಡ್ರಿ. ಪಲ್ಯ ಮಾಡ್ಕೋಬೇಕಾದ್ರೆ ಸ್ವಲ್ಪನ ಎಣ್ಣೆ ಒಳಗೆ ಮಾಡ್ಕೊಂಬಿಟ್ರೆ ಹೆಲ್ದಿ ಆದಂಥ ಪಲ್ಯಗಳು ರೆಡಿಯಾಗಿ ಬರ್ತಾವೆ ನೋಡ್ರಿ. ಈಗ ನೋಡ್ರಿ, ನಾನು ಎಣ್ಣೆ ಹಾಕೊಂಡೀಗ ಸ್ವಲ್ಪ ಎಣ್ಣೆ ಕಾಯ್ಬೇಕ್ರಿ. ಅದು ಎಣ್ಣೆ ಕಾದ ನಂತರ ಅರ್ಧ ಚಮಚ ಆಗೋಷ್ಟು ಸಾಸಿವೆ ಹಾಕೊಂಡು ನೋಡ್ರಿ. ಇಲ್ಲಿಗೆ ಸಾಸಿವೆ ಸ್ವಲ್ಪ ಚಟಪಟ ಆದ್ಮ್ಯಾಗ ಅರ್ಧ ಚಮಚ ಆಗೋಷ್ಟು ಜೀರಿಗೆ ಹಾಕೊಂಡು ನಾನು. ಆದಷ್ಟು ಸಣ್ಣ ನೂರ್ಯಾಗ ಮಾಡ್ಕೋಬೇಕಾಕತಿ, ಇಲ್ಲಾಂದ್ರೆ ಹೊತ್ತು ಹೋಗ್ಬಿಡ್ತಾವ್ರಿ ಸಾಸಿವೆ ಜೀರಿಗೆವು. ಈಗ ಸಾಸಿವೆ ಜೀರಿಗೆ ಎಣ್ಣೆ ಒಳಗೆ ಚಲೋ ತಂಗೆ ಚಟಪಟ ಅಂತ ಸಿಡಿಬೇಕು ನೋಡ್ರಿ. ಈಗ ಅದಾದ ನಂತರ ಒಂದು ಉಳ್ಳಾಗಡ್ಡೆ ಹಾಕ್ಕೊಂತೇನೆ ನೋಡ್ರಿ. ಈ ರೀತಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಹಾಕ್ಕೊಂತೇನೆ. ಇದನ್ನು ಕೂಡ ಚಲೋ ತಂಗನ ಕಲರ್ ಚೇಂಜ್ ಆಗ್ಬೇಕು ಅದು ಉಳ್ಳಾಗಡ್ಡಿದು, ಅಲ್ಲಿ ತನಕನೂ ಫ್ರೈ ಮಾಡ್ಕೊಂಬಿಡೋಣ್ರಿ. ಈಗ ಬೆಳ್ಳುಳ್ಳಿ ಹಾಕೋಣ್ರಿ. ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕ್ಕೊಂತೇನೆ ನೋಡ್ರಿ. ಈಗ ನಾನು ಅದನ್ನು ಕೂಡ ಎಣ್ಣೆ ಒಳಗೆ ಚಲೋ ತಂಗನ ಫ್ರೈ ಮಾಡ್ಕೊಂಬಿಡ್ತೇನೆ ನೋಡ್ರಿ ಬೆಳ್ಳುಳ್ಳಿನ. ಈಗ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿನ ಚಲೋ ತಂಗ ಸ್ವಲ್ಪ ಹುರ್ಕೊಂಡಿದ್ದು ಆಯ್ತು ನೋಡ್ರಿ. ಇವಾಗ ಈಗ ಕರಿಬೇವು ಹಾಕ್ಕೊಂತೇನೆ ನೋಡ್ರಿ. ಈಗ ಕರಿಬೇವನ್ನು ಕೂಡ ನೀಟಾಗಿ ಹುರ್ಕೊಂಬಿಡೋಣ್ರಿ ಇವಾಗ ಎಣ್ಣೆ ಒಳಗೆ. ಆದಷ್ಟು ತರಕಾರಿಗೆ ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿನ ಮಾಡಿರಿ, ಪಲ್ಯ ರುಚಿನೂ ಬರ್ತೈತೆ ರೀ, ಮತ್ತು ಹೆಲ್ದಿಗೂ ಕೂಡ ಚಲೋ ಅದ್ರದು. ಈಗ ನೋಡಿರಿ, ಕರಿಬೇವನ್ನು ಕೂಡ ಹಾಕಿದ ನಂತರ ಸ್ವಲ್ಪ ಹುರ್ಕೊಂಬಿಡೋಣ್ರಿ ಇವಾಗ ನೀಟಾಗ ಎಣ್ಣೆ ಒಳಗೆ. ಇವಾಗ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂತೇನೆ ನಾನು ಇಲ್ಲಿಗೆ. ಈ ಸ್ವಲ್ಪ ಖಾರ ಕಡಿಮೆ ಐತ್ರಿ, ಹಿಂಗಾಗಿ ನಾನು ಹೆಚ್ಚಿಗೆ ಹಾಕ್ಕೊಂಡೇನಿ. ನೀವು ನೋಡಿಕೊಂಡು ಖಾರ ನೋಡ್ಕೊಂಡು ನೀವು ಹಾಕ್ಕೋಬೇಕಾಕೈತೆ ನೋಡಿರಿ ಹಸಿಮೆಣ್ಸಿನ್ಕಾಯಿನ. ನಾ ಹಾಕೋದಂಥ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಕಡಿಮೆ ಇತ್ತಲ್ಲ, ಹಿಂಗಾಗಿ ಸ್ವಲ್ಪ ಹೆಚ್ಚಿಗೆನ ನಾನು ಮಿಕ್ಸಿ ಮಾಡಿಕೊಂಡು ಹಾಕೋಣ ನೋಡಿರಿ. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ ಮ್ಯಾಗ ಅದನ್ನು ಕೂಡ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ ಅದು. ಅಲ್ಲಿ ತನಕನೂ ಇದನ್ನ ಹುರ್ಕೊಂಬಿಡೋಣ್ರಿ ಹಸಿಮೆಣ್ಸಿನ್ಕಾಯಿನ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಬಿಡೋಣ್ರಿ. ಉಪ್ಪನ್ನು ಹಾಕಿ ನೀಟಾಗನ ಇದನ್ನ ಫ್ರೈ ಮಾಡ್ಕೊಂಬಿಡೋಣ.
ಉಪ್ಪನ್ನು ಮೊದಲೇಕನ ಕಡಿಮೆ ಹಾಕ್ಕೊಂಡು ನೋಡಿರಿ, ಆಮೇಲೆ ರುಚಿ ನೋಡಿಕೊಂಡು ಉಪ್ಪನ್ನು ಆಮೇಲೆ ಇನ್ನೂ ಸ್ವಲ್ಪ ಟೇಸ್ಟಿಗೆ ಹಾಕ್ಕೋಬೋದು. ಮೊದಲೇಕ ಭಾಳ ಹಾಕೋಕೆ ಹೋಗ್ಬೇಡ್ರಿ, ಸ್ವಲ್ಪ ಹಾಕ್ಕೊಂಡು ಇದನ್ನ ರೆಡಿ ಮಾಡ್ಕೊಂಬಿಡ್ರಿ. ಈಗ ನೋಡಿರಿ ನೀಟಾಗಿ ಉಪ್ಪು ಹಾಕಿದ್ಮ್ಯಾಗ ಒಂದು ಸಲ ಚಲೋ ತಂಗ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಚಲೋ ತಂಗ ಫ್ರೈ ಆಗ್ಬೇಕ್ರಿ ಅದು. ಈಗ ಒಂದು ಟೊಮೆಟೊನ ಹಾಕ್ಕೊಂತೇನೆ ನೋಡಿರಿ ಈಗ ನಾನು. ಇದು ಕೂಡ ಟೊಮೆಟೊನು ಕೂಡ ಚಲೋ ತಂಗ ಸ್ವಲ್ಪ ಸಾಫ್ಟ್ ಆಗ್ಬೇಕು ನೋಡಿರಿ. ಅಲ್ಲಿ ತನಕ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಆದಷ್ಟು ಸಣ್ಣ ನೂರ್ಯಾಗ ಮಾಡಿಬಿಟ್ರೆ ಚಲೋ ರೀ, ಇಲ್ಕ ಹೊತ್ತೋಗೋ ಚಾನ್ಸಸ್ ಇರುತ್ತೆ. ಹೊತ್ತು ಹೋದ್ಮೇಲೆ ಪಲ್ಯ ಅಷ್ಟು ರುಚಿಯಾಗಿ ಬರೋದಿಲ್ಲ ರೀ ಅದು. ಆದಷ್ಟು ದಪ್ಪ ತಳದ ಪಾತ್ರೆ ಒಳಗೆ ಸಣ್ಣ ನುರಿಯಾಗ ನೀಟಾಗಿ ಇದನ್ನ ಕಡಿಮೆ ಎಣ್ಣೆ ಹಾಕಿ ನಾವು ಈ ರೀತಿ ಮಸಾಲೆ ಹುರ್ಕೋದ್ರಿಂದ ಟೇಸ್ಟಿನ ಆಕೈತಿ ಮತ್ತು ಹೆಲ್ತಿಗೂ ಕೂಡ ಭಾಳ ಚಲೋ ನೋಡಿರಿ. ಈಗ ನೋಡಿ ಟೊಮೆಟೊನ ಹಾಕಿದ ಮ್ಯಾಗ ಚಲೋ ತಂಗ ಹುರ್ಕೊಂಡಿದ್ದು ಆಯ್ತು ನೋಡಿರಿ. ಇವಾಗ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಹೀರೆಕಾಯಿನ ಇವಾಗ ಹಾಕೊಂಬಿಡೋಣ್ರಿ. ಈ ಪಲ್ಯ ಅಂಕರೂ ರೊಟ್ಟಿಗೆ, ಚಪಾತಿಗೆ, ಬಿಸಿ ಅನ್ನಕ್ಕೆ ಭಾಳ ಸೂಪರಾಗಿರ್ತೈತೆ ನೋಡಿರಿ. ಈಗ ಹೀರೆಕಾಯಿನ ಹಾಕಿದ ಮೇಲೆ ಚಲೋ ತಂಗ ಇದನ್ನು ಕೂಡ ಸ್ವಲ್ಪ ಹುರ್ಕೊಂಬಿಡೋಣ್ರಿ. ಎಣ್ಣೆ ಒಳಗೆ ಸ್ವಲ್ಪ ಹುರ್ಕೋಬೇಕಾಕೈತಿ ಇದನ್ನ. ಈ ಪಲ್ಯ ಅಂಕ್ರೂ ರೊಟ್ಟಿಗೆ, ಬಿಸಿ ರೊಟ್ಟಿಗೆ, ಚಪಾತಿಗೆ, ಕಟಕ್ ರೊಟ್ಟಿಗೆ ಭಾಳ ಸೂಪರ್ ಅಂದ್ರೆ ಭಾಳ ಸೂಪರಾಗಿರ್ತೈತೆ ನೋಡಿರಿ ಇದು. ಉತ್ತರ ಕರ್ನಾಟಕ ಸೈಡ್ನಾಗ ಮಾಡಿದಂಥ ಈ ಒಂದು Heerekayi Palya ಒಮ್ಮೆ ಮಾಡಿ ನೀವು ಕೂಡ ಒಮ್ಮೆ ತಿಂದು ನೋಡಿರಿ, ಅಷ್ಟು ಸೂಪರಾಗಿನ ಬರ್ತೈತಿ ಇದು. ರುಚಿನೂ ಕೂಡ ಅಷ್ಟು ಸೂಪರಾಗಿರ್ತೈತಿ. ಕಡಿಮೆ ಎಣ್ಣೆ ಹಾಕಿ ಮಾಡೋದ್ರಿಂದ ಇದ್ರ ಪಲ್ಯ ಇನ್ನೂ ರುಚಿನಾಗಿರ್ತೈತಿ ಮತ್ತು ಹೆಲ್ದಿನೂ ಕೂಡ ಹೌದ್ರಿ ಇದು. ಈಗ ನೋಡಿರಿ ಸ್ವಲ್ಪ ನೀರು ಹಾಕೊಂಬಿಡೋಣ. ಇದು ಭಾಳ ಎಳೆಯವು ತೊಗೊಂಡಿದ್ದು ನಾನು ಹೀರೆಕಾಯಿ, ಭಾಳ ನೀರು ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪ ನೀರನ್ನು ಹಾಕೋಬೇಕು. ಎಳೆಯು ಇರೋದ್ರಿಂದ ಲಘುನ ಬೆಂದು ಬಿಡ್ತೈತೆ ಅದು. ಈಗ ಸ್ವಲ್ಪ ನೀರು ಹಾಕೊಂಡು ನಾನು ಸ್ವಲ್ಪ ಹಾಕ್ಕೊಂಡು ಈಗ ಸ್ವಲ್ಪ ಕುದಿಸ್ಕೊಂಬಿಡೋಣ್ರಿ ಇದನ್ನೀಗ ನೀಟಾಗನ ಚಲೋ ಹೊತ್ತಂಗೆ ಸ್ವಲ್ಪ ಕುದ್ದು ಬಿಟ್ರೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನ ಸ್ವಲ್ಪ ಕುದಿಸ್ಕೊಂಬಿಡೋಣ್ರಿ ಇವಾಗ ನಾವು. ಈಗ ಅರ್ಶಿನ ಹಾಕೊಂಡ್ರಿ, ಒಂದು ಅರ್ಧ ಚಮಚ ಆಗೋಷ್ಟು ಅರ್ಶಿನ ಹಾಕೊಂಡ್ರಿ. ಅರ್ಶಿನ ಹಾಕಿದ ಮೇಲೆ ಇದನ್ನ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಚಲೋ ಹೊತ್ತಂಗನ ಸ್ವಲ್ಪ ಮುಚ್ಚಳ ಮುಚ್ಚಿ ಒಮ್ಮೆ ಕುದಿ ಕುದಿ ಕುದಿಸ್ಕೊಂಬಿಡೋಣ್ರಿ ಇದನ್ನ ಉಗಾದಾಗನ ಸ್ವಲ್ಪ. ಈಗ ನೋಡ್ರಿ ಈಗ ಕುದ್ದಿದ್ದು ಆಯ್ತು. ಇವಾಗ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಭಾಳ ಏನು ಟೈಮ್ ತೊಗೋದಿಲ್ಲ ರೀ ಇದು, ಸ್ವಲ್ಪ ಟೈಮ್ದಾಗ ರೆಡಿಯಾಗಿ ಬರ್ತೈತೆ ನೋಡಿರಿ. ಒಂದು ಸಲ ಈ ರೀತಿ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಮ್ಯಾಗ ಇನ್ನೊಂದು ಸಲ ಇದು ಮಾಡ್ಕೊಂಬಿಡೋಣ್ರಿ. ಆದಷ್ಟು ಉಗಾದಾಗನ ಸ್ವಲ್ಪ ಬೇಯಿಸ್ಕೊಂಬಿಟ್ರೆ ರುಚಿ ಬರ್ತೈತೆ ರೀ ಅದು. ಈಗ ನೋಡಿರಿ ಚಲೋ ತಂಗ ಕಲರ್ ಕೂಡ ಚೇಂಜ್ ಆಗೈತಿ, ಸ್ವಲ್ಪ ಕುದ್ದೈತೆ ರೀ ಇದೀಗ. ಇವಾಗ ಧನಿಯಾ ಪೌಡ್ರ್ ಹಾಕ್ಕೊಂತ ನೋಡಿರಿ, ಒಂದು ಚಮಚ ಆಗೋಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡೆ, ಒಂದು ಅರ್ಧ ಚಮಚ ಆಗೋಷ್ಟು ಗರಂ ಮಸಾಲ ಹಾಕೊಂಡು ನೋಡಿರಿ.
ಈ ಸ್ವಲ್ಪ ಬೆಲ್ಲ ಹಾಕ್ಕೊಂತೇನೆ ನೋಡ್ರಿ, ರುಚಿ ಬರುತ್ತೆ ಈ ರೀತಿ ಬೆಲ್ಲ ಹಾಕೋದ್ರಿಂದ. ನೀವು ಸಕ್ಕರೆ ಕೂಡ ಹಾಕ್ಕೋಬೋದು, ಹೆಲ್ದಿ ಅಂತ ನಾನು ಬೆಲ್ಲ ಹಾಕ್ಕೊಂಡೇನಿ, ನೀವು ಬೇಕಂದ್ರೆ ಹಾಕ್ಕೋಬೋದು. ರುಚಿ ಬರೋದ್ರ ಹಾಕೋದ್ರಿಂದ ಪಲ್ಯ ಟೇಸ್ಟಾಗಿ ಬರ್ತೈತಿ. ಹೀಗಾಗಿ ಸ್ವಲ್ಪ ನಾನು ಬೆಲ್ಲ ಹಾಕ್ಕೊಂಡು ನೋಡ್ರಿ. ಈಗ ಎಲ್ಲ ಮಸಾಲೆ ಪದಾರ್ಥ ಹಾಕಿದ ಮೇಲೆ ಸ್ವಲ್ಪ ಕುದಿ ಹಾಕಿಬಿಟ್ಬಿಡೋಣ್ರಿ. ಸ್ವಲ್ಪ ಹಸಿ ಸ್ಮೆಲ್ ಎಲ್ಲರದು ಹೋಗ್ಬೇಕದು, ಸ್ವಲ್ಪ ಕುದಿ ಹಾಕಿಬಿಟ್ಬಿಡೋಣ. ಇವಾಗ ಸ್ವಲ್ಪ ಕುದ್ದ ಮೇಲೆ ಗುರಳ್ ಪೌಡ್ರ್ ಹಾಕೋಣ. ಗುರಳನ್ನ ಮೊದಲೇಕ ಹುರ್ಕೊಂಡು ಮಿಕ್ಸಿ ಜಾರ್ಗಳನ್ನ ಪೌಡ್ರ್ ಮಾಡಿ ಇಟ್ಕೊಂಡಿದ್ನಿ. 1-2 ಚಮಚ ಆಗೋಷ್ಟು ಗುರಳ್ ಪೌಡ್ರ್ ಹಾಕ್ಕೊಂತೇನೆ ನೋಡ್ರಿ. ಈಗ ಶೇಂಗಾ ಪೌಡ್ರ್ ಹಾಕ್ಕೊತೇನೆ. ಶೇಂಗಾವನ್ನು ಕೂಡ ನೀಟಾಗಿ ಅದನ್ನ ಹುರ್ಕೊಂಡು ಅದನ್ನು ಕೂಡ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ನಾನು ಶೇಂಗಾ ಬೀಜವನ್ನು. ಅದು ಕೂಡ 1-2 ಚಮಚ ಹಾಕ್ಕೊಂತೇನೆ ನೋಡ್ರಿ. ನೀವು ಒಣ ಕೊಬ್ಬರಿ ತುರಿನೂ ಕೂಡ ಅದನ್ನು ಕೂಡ ಮಿಕ್ಸಿ ಮಾಡಿಕೊಂಡು ಅದನ್ನು ಹಾಕ್ಕೋಬೋದು ನೋಡ್ರಿ. ನಾ ಇಲ್ಲಿ ಶೇಂಗಾ ಪೌಡ್ರು ಮತ್ತು ಗುರೆಳ್ಳು ಪೌಡ್ರು ಅಷ್ಟು ಹಾಕ್ಕೊಂಡು ಈಗ ಗುರೆಳ್ಳು ಪೌಡ್ರು ಮತ್ತು ಶೇಂಗಾ ಪೌಡ್ರು ಹಾಕಿದ ಮೇಲೆ ಒಂದು ಕುದಿ ಕುದಿಸಿಬಿಟ್ರೆ ಆತು ನೋಡ್ರಿ. ಇದು ರೆಡಿ ಆತು. ಇವಾಗ ಉತ್ತರ ಕರ್ನಾಟಕ ಶೈಲಿನಾಗ ನಾನು ಹೀರಿಕಾಯಿ ಪಲ್ಯ ಮಾಡೋದನ್ನು ತೋರಿಸ್ಕೊಟ್ಟೇನಿ. ಭಾಳ ಸೂಪರಾಗಿರ್ತೈತಿ ಇದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈಗ ನೋಡಿರಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ಬಿಡ್ತೇನೆ. ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ರೆ ರೆಡಿ ಆದಂಗೆ ಆಯ್ತು ರೀ. ಇವಾಗ ಹೀರೆಕಾಯಿ ಪಲ್ಯ ರೊಟ್ಟಿಗೆ, ಚಪಾತಿಗೆ ಇದನ್ನ ಮೊಸರು ಜೊತೆ ಹಾಕ್ಕೊಂಡು ತಿಂದ್ರಂಕೂ ಇನ್ನೂ ಸೂಪರಾಗಿರ್ತೈತಿ. ಕಟ್ಟಿಗೆ ರೊಟ್ಟಿ, ಸಜ್ಜಿ ರೊಟ್ಟಿಗೆ ಅದಕ್ಕೂ ಕೂಡ ಸೂಪರಾದ ಕಾಂಬಿನೇಷನ್ ನೋಡ್ರಿ. ಈಗ ಉತ್ತರ ಕರ್ನಾಟಕ ಸೈಡ್ನಾಗ ರೆಡಿ ಆಯ್ತು ನೋಡ್ರಿ ಹೀರೆಕಾಯಿ ಪಲ್ಯ. ಒಮ್ಮೆ ಟ್ರೈ ಮಾಡಿ ಈ ಒಂದು ರುಚಿ ನೋಡ್ರಿ. ಈ ಒಂದು ಹೀರೆಕಾಯಿ ಉತ್ತರ ಕರ್ನಾಟಕ ಸೈಡ್ನಾಗ ಮಾಡಿದಂಥ ಹೀರೆಕಾಯಿ ಪಲ್ಯ ನಿಮ್ಗೆ ಲೈಕ್ ಇದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆಯೇ ನನ್ನ ಚಾನೆಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.